ಎಲ್ಲರಿಗೂ ನಮಸ್ಕಾರ. ನೋಡ್ತಾ ಇರ್ಬೋದು, ಅದರ ಹೆಸರು ಬಂದು ಬುಲ್ಲೆಟ್ ಕೊಂಬನ್ ಅಂತ. ಕೇರಳದಲ್ಲಿ ಕ್ಯಾಪ್ಚರ್ ಮಾಡಿ ಟ್ರೀಟ್ಮೆಂಟ್ ತಗೊಂಡು ನಿನ್ನೆನೆ ಸತ್ತೋಗಿದೆ ಈ ಒಂದು ಆನೆ. ಆಯ್ತಾ, ಏನಕ್ಕೆ ಸತ್ತೋಯ್ತು ಅನ್ನೋದ್ ಬಗ್ಗೆನೆ ಸ್ವಲ್ಪ ಮಾತಾಡೋಣ. ಇದು ನನ್ನ ಒಂದು ಅಭಿಪ್ರಾಯ ಬಿಟ್ರೆ ಬೇರೆ ಏನಿಲ್ಲ. ತುಂಬಾ ಜನರು ತುಂಬಾ ತರ ವಿಡಿಯೋ ಮಾಡಿ ಹಾಕಿದ್ದಾರೆ, ಅಯ್ಯೋ ಎಷ್ಟು ಒಳ್ಳೆ ಕೆಲಸ ಮಾಡಿದಾರಪ್ಪ, ಒಳ್ಳೆ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿದ್ದಾರೆ, ಹಿಡ್ದು ಒಳ್ಳೆ ಮನುಷ್ಯರಿಗೆ ಮಾನವೀಯತೆ ಇನ್ನೂ ಇದೆ ಅಂತ ತುಂಬಾ ಜನ ವಿಡಿಯೋಗಳು ಮಾಡಿ ಹಾಕಿದ್ದಾರೆ. ನಾನು ನೋಡಿದ್ದೇನೆ. ನೋಡ್ತಾ ಇರ್ಬೋದು, ಅದಕ್ಕೆ ಕಿರಾಲ್ಗೆ ತಗೊಬಂದ್ ಹಾಕ್ಬಿಟ್ಟು ಒಳ್ಳೆ ಚೆನ್ನಾಗಿ ಹುಲ್ಲುಗಳು ಎಲ್ಲ ಕೊಡ್ತಾ ಇದಾರೆ, ಟ್ರೀಟ್ಮೆಂಟ್ ಮಾಡ್ತಾ ಇದಾರೆ. ಮಾಡಿ ನಿನ್ನೆ ಸತ್ತೋಗ್ಬಿಟ್ಟಿದೆ ಈ ಆನೆ. ನನ್ನ ಒಂದು ಅಭಿಪ್ರಾಯ ಏನಂದ್ರೆ, ಈ ಒಂದು ಕೆಲ್ಸನ ಇವ್ರು ಏನು ಎಷ್ಟು ದೊಡ್ಡ ಹೋಲಾಗಿದೆ ನೋಡ್ತಾ ಇರ್ಬೋದು ಅದರ ತಲೆಯಲ್ಲಿ. ಈ ಒಂದು ಕೆಲ್ಸನ ಇವ್ರು ಮುಂಚೆನೆ ಅದಕ್ಕೆ ಸಣ್ಣದಾಗಿ ಏಟಾಗಿತ್ತಲ್ಲ, ಆವಾಗನೇ ಇವ್ರು ಮುಂಚೆನೆ ಇದನ್ನ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಇದನ್ನ ಕ್ಯಾಪ್ಚರ್ ಮಾಡಿ ಡಾಟ್ ಮಾಡಿ ಅಲ್ಲೇ ಟ್ರೀಟ್ಮೆಂಟ್ ಮಾಡಿ ಬಿಟ್ಟಿದ್ದಾರೆ ಕಾಡಿಗೆ. ಆಮೇಲೆ ಇಷ್ಟು ದೊಡ್ಡ ಹೋಲಾಗಿದ್ಮೇಲೆ ಮತ್ತೆ ಏನಕ್ಕೆ ಇಟ್ಕೊಂಡ್ ಬಂದು ಗುಡುಗಾಕಿದ್ದಾರೆ ಅಂದ್ರೆ, ಇದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇತ್ತು. ಆ ಒಂದು ಕಾರಣದಿಂದ ಇದನ್ನ ಹಿಡಿದು ಬಿಟ್ಟು ಟ್ರೀಟ್ಮೆಂಟ್ ಮಾಡ್ಬೇಕಂತ ಇವ್ರಿಗೆ ಅನ್ಸಿರೋದು. ಇಲ್ಲ ಅಂದ್ರೆ ಇಲ್ಲ, ಆ ಯಾರಿಗೂ ಅನ್ಸ್ತಾ ಇತ್ತಿಲ್ಲ. ನೋಡ್ತಾ ಇರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗೋ ಒಂದು ಕಾರಣದಿಂದ ಇದನ್ನ ಹಿಡಿದು ಬಿಟ್ಟು ಈ ಒಂದು ಫೈನಲ್ ಸ್ಟೇಜ್ ಅಲ್ಲಿ ಇವರು ಅದಕ್ಕೆ ಟ್ರೀಟ್ಮೆಂಟ್ ಮಾಡಿ ಸತ್ತೋಗಿದೆ ಅಂತಾನೆ ನಾನು ಹೇಳ್ತೀನಿ. ಈ ಒಂದು ಕೆಲಸನ ಆವಾಗನೇ ಮಾಡ್ಬೇಕಿತ್ತು. ಮಾಡಿರೋ ಕೆಲಸನ ಕರೆಕ್ಟ್ ಆದ ಒಂದು ಸಮಯದಲ್ಲಿ ಮಾಡಿದ್ರೆ ಈ ಒಂದು ಆನೆ ಸಾಯ್ತಾ ಇತ್ತಲ್ಲ, ಇಷ್ಟು ದೊಡ್ಡ ಗಾಯ ಆಗ್ತಾ ಇತ್ತಿಲ್ಲ.